ಮುಂದಿನ ಸಂಧಿಗೆ ಅಕ್ಕ ಈ ಸಂಧಿಗೆ ಹಾಡ್ಕಿ ಬಂದ.
ಹಾ. ಹೌದು.
ಹೆಣ ಅಂದಿನತ್ತ ತಪ್ಪಾಗ್ಯದ ತಪ್ಕೋಬೇಕು.
ಹೌದು ಹೌದು.
ಇಲ್ಲ ಅಂತನ ಹಾಡ್ಕಿನೇ ಬಂದಿ ಪದ್ಯ ಮುಗಿದ ಮ್ಯಾಗ.
ಹೌದು ಹೌದ್ರಿಪ್ಪ.
ಮುಕ್ಕರಿ.
ಹೌದು.
ಸಂಭಾಷಣೆ ಮಾಡಿದ ಮ್ಯಾಗ ಹಾಡ್ಕಿ ಬಂದ.
ಅಂತಟ್ಟಿಗೆ ಬರ್ಬೇಕು ನೀವು.
ಹೆಣ ಅಫಜಲಪುರ ಸಿದ್ದು.
ಹೌದು.
ಹಸಿ ಹೆಣ.
ಹೌದು ಹೌದು.
ನನ್ನ ಎಂದರೆ ಹೆಣ ಮಾತಾಡ್ತದೇನು?
ಇಷ್ಟೇ ಮಾತ.
ಇಟ್ಟೆ, ಇದ್ರ ಮುಂದ ಮಾತಿಲ್ಲ.
ಹೌದು.
ಇದು ಹಚ್ಚ ಕುಡಿಬೇಕು. ಇವತ್ತಿನ ದಿವಸ ಗೊರಗುಂಡಿಗೆ ಊರೊಳಗ ಮಾಳಳ್ಳಿ ಸಿದ್ದು ಮಾಸ್ತರ ವಿನ್ ಆದ ಇವತ್ತಿನ ದಿವಸ.
ಹೌದು.
ನೀ ಸೂರ್ಯ ಇದ್ದೆ ಅಂದ್ರ,
ಅಟ್ಟು ಶಾಣೆನೇ ನೀ ಇದ್ದಪ್ಪ ಅಂದ್ರ,
ಅಟ್ ಇಸುಮದಾರ ನೀನ್ ಇದ್ದೆ ಅಂದ್ರ,
ಬಿಡ್ಸೋದಿತ್ತು ಅಂದೊಳಕ
ನಮ್ಮ ತಾಯಿ ಬಡೆ ಹುಡುಗಿ ಯಾಕೆ ತೊಂದ್ರಿ? ಅಫಜಲ್ಪುರ ಅಮೋಘ ಸಿದ್ದನಿ ಮೇಳ ಮಾಡಿದ್ದು ಹಸಿ ಹೆಣ ಆತ್ ನೋಡ್ರಿ.
ನೋಡ ಮಾತಿದು.
ಖರೆ ನಿನ್ನಲ್ಲಿ ಮಾಳಿಂಗರಾಯನ ರಗತ್ ಹರಿತಿತ್ತು ಅಪ್ಪ ಅಂತಂದ್ರ, ಖರೆ ನೀ ಮಾಳಿಂಗರಾಯನ ಮಗನೇ ನೀ ಆಗಿದ್ದೆ ಅಂದ್ರ, ಹೆಣ ಅಂದ್ರ ಉಸಿರು ಹೋದ ಮ್ಯಾಗ ಹೆಣ ತರ ನೀ ಹ್ಯಾಂಗ ಯಾವ ಮಾತಿನ ಮ್ಯಾಗ ಅಂದಿ?
ಹರಿತಿತ್ತಂದ್ರ, ಹೌದಾ? ಅದಕ್ಕೆ ಹೆಣ ಅಂತಾರ. ಒಲಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿನ್ನೆ ಆಡಬೇಡ್ರ ಸೀತರಿಗೆ.
ಆಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿಂದ್ಯದ ಮಾತ ಆಡಬ್ಯಾಡ್ರೋ ಸಿದ್ಧರಿ ಗೀ. ತಿಳಿಲಾರದೆ ಸ್ವಾದ
ಏನಾಯ್ತು?
ಹಾಕಬ್ಯಾಡೋ ವಾದ ಮುಟ್ಟಲ್ಲೋ ದಂಡಿಗೆ ಎಂತಿಂತವರೆಲ್ಲ ಕುಂತರ ಮೂಲಿಗೆ.
ವಾಡೆ ವಾಲಾಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ
ಹಾ ಹಾ
ನಿಂದೆ ಆಡಬ್ಯಾಡ್ರೋ ಸಿದ್ಧರಿಗೆ. ತಿಳಿಲಾರದೆ ಸ್ವಾದ ಹಾಕಬ್ಯಾಡವಾದ ಮುಟ್ಟಲು ದಂಡಿಗೆ ಎಂತಿಂತವರೆಲ್ಲ ಹೋಗ್ಯಾರ ಹಾಳಾಗಿ.
ಏ ವಡ್ಡಿ ವಾಲಗದಾಗ, ವಡ್ಡಿ ವಾಲಗದಾಗ ವಾದ ಹಾಕಿ ನೀವು ಕುಂತಿರಿ ಬಾದಾಗಿ.
ತಾಗ
ನಿಂದೆ ಆಡಬೇಡ ಸಿದ್ಧರಿ. ಅಲ್ಲ, ಮಂದಿ ನೋಡಿ ಹ್ಯಾಂಗದ ತಮ್ಮ, ಉಂಡು ಜಂತಿ
ಏನಾಯ್ತ್ರಿಪ್ಪ? ಹೆಂಗದ್ರಿಪ್ಪ? ಎಣಸುದು.
ವಿಚಾರ ಮಾಡ್ರಿ, ಎದ್ರಾಗ ಬರ್ತೀರಿ ಬರ್ರಿ,
ಹೌದ್ ಹೌದು ಹೌದ್ ಹೌದು.
ಮತ್ತ ನಮ್ಮ ಬುಡಕ್ಕೆ ಯಾಕೆ ಡೊಗ್ಗದ್ರಿ ಅತ್ತ?
ಹಾ, ಅಟ್ ಕೆಪಾಸಿಟಿ ಇತ್ತಪ್ಪ ಅಂದ್ರೆ ನಮ್ಮ ಮನ್ಸಾಗ ಯಾಕೆ ತೊಂದ್ರಿ?
ಹೌದಿಲ್ಲ?
ಹಾ,
ಕಂಡಾಪಟ್ಟಿ ನೀ ಸೂರ್ಯ ಇದ್ದೆ ಅಂದ್ರ,
ಅಟ್ ಶಾಣೆನೇ ನೀ ಇದ್ದಪ್ಪ ಅಂದ್ರ
ಅಟ್ ಇಸುಮದಾರ ನೀನ್ ಇದ್ದೆ ಅಂದ್ರ
ಬಿಡ್ಸೋದಿತ್ತು ಅಂದ ಒಳಕ
ನಮ್ಮ ತಾಯಿ ಬಡೆ ಹುಡುಗಿ ಯಾಕೆ ತೊಂದ್ರಿ?
ಹಡ
ಇನ್ನು ಮುಂದೆ ಅವ್ರು ಒಂದು ಮಾತು ಹೇಳಿದ್ರು ಅವರು, ಅಫಜಲ್ಪುರ ಅಮೋಘ ಸಿದ್ಧನಿ ಮೇಳ ಮಾಡಿದ್ದು ಹಸಿ ಹೆಣ ಅಂತ ನೋಡ್ರಿ.
ಏನ್ ನೋಡ ಮಾತಿದು
ಖರೆ ನಿನ್ನಲ್ಲಿ ಮಾಳಿಂಗರೇನೆ ರಗತ್ ಹರಿತುತ್ತು ಅಪ್ಪ ಅಂತಂದ್ರ, ಖರೆ ನೀ ಮಾಳಿಂಗರೇನ ಮಗನೇ ನೀ ಆಗಿದ್ದೆ ಅಂದ್ರ, ಹೆಣ ಅಂದ್ರ ಉಸಿರು ಹೋದ ಮ್ಯಾಗ ಹೆಣ ತರ ನೀ ಹ್ಯಾಂಗ ಯಾವ ಮಾತಿನ ಮ್ಯಾಗ ಅಂದಿ?
ಹರಿದಿತ್ತಂದ್ರ ಹೌದಾ, ಅದಕ್ಕೆ ಹೆಣ ಅಂತಾರ. ಹೌದು ಹೌದು, ಬೇಕಲ್ಲದು.
ಹೆಣ ಎಂದ್ರೆ ಮಾತಾಡ್ತದೇನ್ರಿ?
ಇಲ್ಲ.
ಮುಂದಿನ ಸಂಧಿಗೆ ಅಕ್ಕ ಈ ಸಂಧಿಗೆ ಹಾಡ್ಕಿ ಬಂದ ಹೆಣ ಅಂದಿನತ್ತ ತಪ್ಪಾಗ್ಯದ ತಪ್ಕೋಬೇಕು, ಇಲ್ಲ ಅಂತನ ಹಾಡ್ಕಿನೇ ಬಂದಿ ಪದ್ಯ ಮುಗಿದ ಮ್ಯಾಗ.
ಹಾ, ಹೌದು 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 ಹೌದ್ರಿಪ್ಪ.
ಮುಕ್ಕೋರಿ
ನಿನಗಂದ್ರ ವಾಜಿಗೆ ಬಿಡು, ಮತ್ತೆ ಬಾಮನಾಗಿದ್ದೀನಿ.
ಹೌದಿಲ್ಲ?
ಹಾ,
ಹಸಿ ಹೆಣ ತಂದ್ರು.
ಹೌದು ಹೌದು
ಇಲ್ಲಿ ಎಲ್ಲರೂ ತಾಯಿದರು ಕೂಡಿರಿ, ತಂದಿರು ಕೂಡಿರಿ.
ಹೌದು ಹೌದು
ಮಗ್ಗಲ್ಕಿಂತ ಹಸಿ ಹೆಣ ತಂದು ಕೂಡಿಸಿರಿ.
ಹೌದು ಹೌದಾ
ಹೆಣ ತಂದು ಕೂಡಿಸಿದ್ರ ಡೊಳ್ಳಿನ ಹಾಡ ಹಚ್ಚಲ್ಲ ನಮ್ಮಂತವ್ರಿಗೆ, ಭಜನೆ ಹಚ್ತಾರ ಆ ಕಡೆ.
ಹೌದು ಹೌದಾ ಮಾತ್ ಹೌದು ಹೌದು. ಮತ್ತೆ ದೊಡ್ಡ ಗುರುಗಳ ಶಿಷ್ಯ ಮಕ್ಕಳು ಇವ್ರು, ಮತ್ತ ಅಂತ ಗುರುಗಳು ಅಂತ ಮಾತು ಕಲ್ಸಿಲ್ಲತ್ತ.
ಮಾರ್ಗ ಮುಗಿದು ಸಂಭಾಷಣೆ ಮಾಡಿದ ಮ್ಯಾಗ ಹಾಡ್ಕಿ ಬಂದ
ಹೌದು, ಅಲ್ಲಿ ತಟ್ಟಿಗೆ ಬರ್ಬೇಕು ನೀವು.
ಹೆಣ ಅಫಜಲಪುರ ಸಿದ್ದು ಹಸಿ ಹೆಣ.
ಹೌದು ಹೌದು ಹೌದು,
ನನ್ನ ಎಂದರೆ ಹೆಣ ಮಾತಾಡ್ತದೇನು ಇಟ್ಟೆ, ಇದ್ರ ಮುಂದ ಮಾತಿಲ್ಲ.
ಇಷ್ಟೇ ಮಾತ. ಹೌದು ಹೌದು ಹೌದು
ಹೌದಿಲ್ಲ? ಇದು ಹಚ್ಚ ಕುಡಿಬೇಕು ಇವತ್ತಿನ ದಿವಸ. ಗೊರಗುಂಡಿಗೆ ಊರೊಳಗ ಮಾಳಳ್ಳಿ ಸಿದ್ದು ಮಾಸ್ತರ ವಿನ್ ಆದಂಗೆ ಇವತ್ತಿನ ದಿವಸ.
ಹೌದು ಹೌದು.
ಅವ್ರು ಏನ್ ಮಾಡ್ಯಾರ ಗೊತ್ತೇನು?
ಏನ್ ಮಾಡ್ಯಾರಿಪ್ಪ?
ಏ ಇದೇನ ಚಂದ್ರು ಮಾಸ್ತರ್ ನಂಗೆ ಅಡ್ಡ ಬಿಟ್ಟದ, ಇದೇ ಎಟ್ರದ ತಿಳ್ಕೊಂಡಾರ ಅವರು.
ಹೌದು, ಇನ್ನ ಗೊತ್ತಿಲ್ಲ ಒಳಗಿನ ಹೂರ್ಣ
ಅಲ್ಲ, ಚಂದ್ರು ಮಾಸ್ತರ ಸಮಾಧಾನ ಹಣ ಹಣ ತಿಳ್ಕೊಂಡ
ಹಾರ. ಹೌದು, ಶಿಶು ಮಗನಿಗೆ.
ಶಿಸಮಗನಿ ಬೆಳ್ಸ್ಯಾರ ಅವರು.
ಹೌದು ಹೌದು, ಹಾಗ ಸರಿಪ್ಪ.
ಹ್ಯಾಂಗ ಬೆಳ್ಸ್ಯಾರ ಕೇಳು. ಇನ್ನು ನಾವು ಸಮಾಧಾನ ಹಾಡ್ಕೋತ ಹೋಗ್ತೇವು.
ಹೌದು
ಕೆಲವೊಂದು ನಮ್ಮ ಗುರುಗಳಿಗೆ ಅಪಶಬ್ದ ಮಾತಾಡ್ತಾರೆ ಕೆಲವೊಂದು ಮಂದಿ.
ಹೌದು ಹೌದು
ಆದ್ರೂ ಕೂಡ ನಮ್ಮ ಗುರುಗಳ ತಲೆ ಹಾಕೋದಿಲ್ಲ.
ಹೌದು
ಬೀಜದ ಟಗರ ಹಿಂಗ ಏನ್ ಹತ್ತಾರ ಅವ್ನು ಇಂಥವ್ರ ಮ್ಯಾಗ ಹಾರಿಕೆ ಚಂದ್ರ ಮಾಸ್ತರ ಮಾಡಿಬಿಟ್ಟಾನ ಇವ್ರಿಗೆ, ಅಫಜಲ್ಪುರದವ್ರಿಗೆ.
ಹೌದು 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 ಹೌದಾ?
ಹೌದಿಲ್ಲ?
ಹೌದು.
ಕೇಳ ಮುಂದೆ ಚಾಲ.
ಹೆಂಗ್ರಿಪ್ಪ?
ತಿಳಿಲಾರದೆ ಸ್ವಾದ ಹಾಕಬ್ಯಾಡ್ರೋ ವಾದ, ಮುಟ್ಟುದಿಲ್ಲ ದಂಡಿಗೆ, ಎಂತಿಂತವ್ರೆಲ್ಲ ಹೋಗ್ಯಾರ ಹಾಳಾಗಿ.
ವಾದ ವಾದ ಎಂತೆಂತವರು ವಾಡೆ ವಾಲಾಗದಾಗ ವಾದ ಹಾಕಿ ನೀವು ಕುಂತಿರ ಬಾದಾಗಿ ನೀವೇ ಆಡ್ಬ್ಯಾಡುವ ಸಿದ್ಧಾರಿ. ಏ ತಿಳಿಲಾರ್ದೆ ಸಾದ ಹಾಕಬ್ಯಾಡುವಾದ ಮುಟ್ಟುದಿಲ್ಲ ದಂಡಿಗೆ, ಎಂತಿಂತವ್ರೆಲ್ಲ ಹೋಗ್ಯಾರ ಹಾಳಾಗಿ.
ಏ ಅರಿವಿನ ಜಲಮ ಇದು, ಅರಿವಿನ ಜಾಲಮ ಇದು, ಅರತ ಮಾಡ್ಕೋರ ತಮ್ಮ ಹೋಗಬ್ಯಾಡೋ ಹಾಳಾಗಿ.
ಏನು
ಮಹಾತ್ಮರು ಹೇಳರ ಕೂಗಿ ಕೂಗಿ. ಏ ನಾನೇ ಅಂದವರೆಲ್ಲ ನಾಶಾಗಿ ಹೋಗ್ಯಾರ ತಿಳ್ಕೋರೋ ಮನಸ್ಸಿಗೆ. ಚೌರ್ಯ ಐಸಿ ಜನ್ಮ ಬಂದಿದ ತಿರುಗಿ.
ವಾಡಿ ಒಲಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿಂದೆ ಆಡ್ಬ್ಯಾಡ್ರ ಸಿದ್ಧರಿಗೆ. ಏ ತಿಳಿಲಾರ್ದೆ ಸ್ವಾದ ಹಾಕ್ಬ್ಯಾಡ್ರ ವಾದ ಮುಟ್ಟಲ ದಂಡಿಗೆ ಅಂತಿಂತವ್ರೆಲ್ಲ ಕೂತರ ಮೂಲಿಗೆ.
ಏ ಅರಿವಿನ ಜಾಲ ಮಾಯಿದು ಅರ್ಥ ಮಾಡ್ಕೋರ ತಮ್ಮ, ಹೋಗಬೇಡ ಹಾಳಾಗಿ.
ಇದು
ಶರಣರು ಹೇಳ್ಯಾರ ಕೂಗಿ ಕೂಗಿ. ನಾನೇ ಅಂದವರೆಲ್ಲ ನಾಶಾಗಿ ಹೋಗ್ಯಾರ ತಿಳ್ಕೋರ ಮನಸ್ಸಿಗೆ. ಚೌರ್ಯ ಐಸಿ ಜನ್ಮ ಬಂದಿದ ತಿರುಗಿ.
ಅಡ್ಡಿ ಒಲಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿನ್ನೆ ಆಡ್ಬ್ಯಾಡ್ರ ಸಿದ್ಧರಿಗೆ. ಏ ತಿಳಿಲಾರ್ದೆ ವಾದ ಹಾಕಬ್ಯಾಡ್ರೋ ವಾದ ಮುಟ್ಟಲ್ ದಂಡಿಗೆ ಅಂತಿಂತವ್ರೆಲ್ಲ ಕೂತರ ಮೂಲಿಗೆ.
ನಂದು ಖಂಡಾಪಟ್ಟಿ ಸೂರ ತಿಳ್ಕೊಂಡು ಏರ ಚಾಡ್ದ್ರ ನಿಮಗೆ ತಿಳ್ಕೊಂಡ್ರೆ ನಾ ಖಂಡಾಪಟ್ಟಿ ಏರದಾಗ ಹಾಡೀನಿ ಅನಿಸ್ಯಾದದು ಮಂದಿಗೆ ತಿಳಿಬೇಕು ಸ್ವಚ್ಛ.
ಹೌದು, ಅದು ನಿಮಗನ್ಸೋದು ಹಾ,
ಹ್ಯಾಂಗ ದಿಮ್ಮ ಕಡತನಾಗ ಹೋಗ್ಬೇಕು ಹಿಂಗ.
ಹೌದು ಹೌದು ಹೌದ್ರಿಪ್ಪ,
ಹೌದಿಲ್ಲ? ನೀವು ಹಾಡ್ದಕ್ಕ ನಾವು ಹಾಡ್ದಕ್ಕ ಬಹಳ ಫರಕ್ ಅದ.
ಹೌದು ಹೌದು ಹೌದು,
ಹೌದಿಲ್ಲ? ನಮ್ಮಂಗ ನಿಮಗ ಬರೋದೂ ಇಲ್ಲ.
ಹಾ ಹಾ ಆಗುದಿಲ್ರಿಪ್ಪ.
ಹೌದಿಲ್ಲ? ನಾವು ಹೊಟ್ಟೆ ಹೈರಾಣ ಆಗೋದಿಲ್ಲ.
ಹೌದು,
ನಿಮ್ಮಂಗ ಹೊಟ್ಟೆ ಹೈರಾಣ ಆಗೋದಿಲ್ಲ, ಚೀರಾಡೋದಿಲ್ಲ ನಾವು.
ಹೌದಾ?
ಹೌದಿಲ್ಲ? ಹೊಟ್ಟೆ ಹರ್ಕೊಳ್ಳೋದಿಲ್ಲ ನಾವು.
ಹೌದು ಹೌದು, ಹೌದಾ?
ಏನಿದ್ರು ಆರಾಮ. ಹೌದಿಲ್ಲ?
ಹೌದು ಹೌದು.
ಹಾಡಿದ್ರ ಮಂದಿಗೆ ಸ್ವಚ್ಛ ಒಂದು ಅಕ್ಷರನು ಅಕ್ಷರವಾಗಿ ಸ್ವಚ್ಛ ಸ್ವಚ್ಛ ಬರಬೇಕು.
ಪದ್ಯ ತಿಳಿದ್ರಿ ಯಾಕ್ರಿಪ್ಪ?
ಹೆಂಗ?
ಹ್ಯಾಂಗ್ರಿಪ್ಪ?
ಏ ನಾತ್ಯ ಪೋತ್ಯಕ ಜಾಬುಗೊಂಡ ಕನ್ನವ ಗೌಡಿದ್ರು ಊರಿಗೆ, ಮಕ್ಕಳು ಇಲ್ಲರಿ ಅವರಿಗೆ.
ಅವರಿಗೆ
ಏ ಊರಾನ ಜನ ಬಂಜಿ ಅಂದರ ನಿನ್ನ ಇರಬಾರದು ಭೂಮಿಗೆ, ಈಗ ಇರಬಾರದು ಭೂಮಿಗೆ.
ಏ ವಾಟಿ ಒಲಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿಂದೆ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸಾದ ಹಾಕಬೇಡ್ರ ವಾದ ಮುಟ್ಟಲ ತಂಡಿಗೆ, ಅಂತಿಂತವ್ರೆಲ್ಲ ಕೂತರ ಮೂಲಿಗೆ.
ಏನಾತ್ಯ ಪೋತ್ಯ ಗ್ರಾಮಕ್ಕ ನಾತ್ಯ ಪೋತ್ಯಕ ಜಾಬುಗೊಂಡ ಕನ್ನವ ಗೌಡಿದ್ರ ಊರಿ ಸಂತನ ಎಲ್ಲರಿ ಅವರಿ.
ಊರಿಗೆ ಇಲ್ಲರಿ ಅವರಿಗೆ.
ಊರಾನ ಜನರ ಬಂಜಿ ಎಂದರ ನಿರ್ತಂದ್ರ ಕಣ್ಣಿಗೆ ಇರಬಾರದು ಭೂಮಿಗೆ ಬಾರಾಗಿ.
ಕಣ್ಣಿಗೆ ಒಲಗದಾಗ ವಾದ ಹಾಕಿ ನೀವು ಕುಂತಿರೋ ಬಾದಾಗಿ ನಿನ್ನೆ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸ್ವಾದ ಹಾಕಬೇಡುವಾದ ಮೂಟಲ ದಂಡಿಗೆ, ಅಂತಿದ್ದವರೆಲ್ಲ ಕೂತರ ಮೂಲಿಗೆ.
ಏ ಜಾಬುಗೊಂಡ ಕನ ಬಾಯಿ ಪ್ರಾಣ ಬಿಡಬೇಕಂದು ನಿಂತ ನೀರದರಾಗಿ ಅಮ್ಮಗ ಸಿದ್ಧಗರ ಉಂಟಾಗಿ.
ತಾಗಿ ತಾಗಿ
ಏ ಅವಸರದಿಂದ ದೇವಲೋಕದ ಕಳವ್ಯಾನ ಕೊರವಿ ಹೇಳ್ಯಾಳ ಆಕಾಶವಾಣಿಯಾಗಿ.
ಕೊರವಿಗೆ ಆಕಾಶವಾಣಿಯ ಒಲಗದಗವಾದ ಹಾಕಿ ನೀವು ಕೂತಿರಬಾದಾಗಿ ಹಿಂದೆ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸಾದ ಹಾಕಬೇಡುವಾದ ಮೋಟಲ ದಂಡಿಗೆ, ನಿಂತವರೆಲ್ಲ ಕೂತರ ಮೂಲಿಗೆ.
ಏ ಜಾಬುಗೊಂಡ ಕನ ಬಾಯಿ ಪ್ರಾಣ ಬಿಡಬೇಕಂದು ನಿಂತ ನೀರದರಾಗಿ ಅಮ್ಮಗ ಸಿದ್ಧಗರ ಉಂಟಾಗಿ.
ನಿರುದರಾಗಿ ಅರುಂಟಾಗಿ
ಏ ಅವಸರದಿಂದ ದೇವಲೋಕದ ಕಳವ್ಯಾನ ಕೊರವಿ ಹೇಳ್ಯಾಳ ಆಕಾಶವಾಣಿಯಾಗಿ.
ಕೊರವಿಗೆ ಆಕಾಶವಾಣಿ ಏ ಒಲಗದಗವಾದ ಗೆಲುವು ಗೋದಿರಬಾದಾಗೆ ಆಡ್ಬೇಡ ಸೀತರಿಗೆ ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮೋಟಲ ದಂಡಿಗೆ ತರಲ ಕುಂತರ ಮೂಲಿಗೆ.
ಏ ವಿಷ ಕುಡಿಯಬ್ಯಾಡ್ರಿ ಅರಿಕೆರೆ ಗುಡ್ಡದ ಮೆಲಹನ ಶಿವಯೋಗಿ ಮಕ್ಕಳ ಕೊಟ್ಟನ ಬೇಡಿದವರಿಗೆ.
ಶಿವಯೋಗಿ
ಏ ಕೊರವಿ ಮಾತ ಕೇಳಿ ಜಾಮ ಜಳಕ ಮಾಡಿ ಬಂದಾರ ಅರಿಕೆರಿಗೆ ಸುತ್ತ ಹಾಕಿ ಬಿದ್ದಾರ ಪಾಲಿಗೆ.
ಏ ವಾಡ್ಡೆ ಒಲಗದಗವಾದ ಗೆಲುವು ಗೋದಿರಬಾದಾಗೆ ಆಡ್ಬೇಡ ಸೀತರಿಗೆ ತಿಳಿಲಾರ್ದ ಸಾದ ಆಗ್ಬೇಡವಾದ ಮೋಟಲ ದಂಡೆಗೆ ಅಂತೆ ತಾರು ಬಂದರೆ ಮೂಲಿಗೆ.
ಏ ವಿಷ ಕುಡಿಯಬ್ಯಾಡ್ರಿ, ವಿಷ ಕುಡಿಯಬ್ಯಾಡ್ರಿ ಅರಿಕೆರೆ ಮ್ಯಾಲ ಹಾನ ಶಿವಯೋಗಿ ಮಕ್ಕಳ ಕೊಟ್ಟನ ಬೇಡಿದವರಿಗೆ.
ಗುಡ್ಡದ ಮ್ಯಾಲನ ಶಿವಯೋಗಿ ಅಟ್ಟ ಬೇಡಿದವರಿಗೆ
ಏ ಕೊರವಿ ಮಾತ ಕೇಳಿ ಜಾಮ ಜಳಕ ಮಾಡಿ ಬಂದಾರ ಅರಿಕೆರಿ ಸುತ್ತ ಹಾಕಿ ಬಿದ್ದಾರ ಪಾಲಿಗೆ.
ಅರಿಕೆರಿಗೆ. ಏ ವಾಡ್ಡೆ ಒಲಗದಗವಾದ ಗೆಲುವು ಕುಂತಿರಬಾದಾಗೆ ಎಂದ ಆಡ್ಬೇಡ ಸೀತರಿಗೆ ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮೋಟಲ ದಂಡೆಗೆ ಅಂತೆ ತರು ಕುಂತರ ಮೂಲಿಗೆ.
ಏ ಅಮ್ಮೊಗ ಸಿದ್ಧ ಕಾರಿಕ ಬಂಡರ ನೀಡನವರ ಸಂತನ ಕೊಟ್ಟ ಹೇಳನ ಕೂಗಿ.
ಅವರ ಹುಡುಗಿ ಅಡ್ಡ ಕೂಗಿ
ಏ ಮೊದಲ ಹುಟ್ಟಿದ ಕೂಸಿಗೆ ನನ್ನ ಮತಕ ಬಿಡುವಂದ ಅಮ್ಮೋಗಿ ವಚನ ಕೊಟ್ಟರೇನ ಮಾತಿಗೆ.
ಏ ವಾಡ್ಡೆ ಒಲಗದಗವಾದ ಗೆಲುವು ಕುಂತಿರಬಾದಾಗೆ ಎಂದ ಆಡ್ಬೇಡ ಸೀತರಿಗೆ ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮೋಟಲ ದಂಡಿಗೆ ಅಂತೆ ತವರು ಕುಂತರ ಮೂಲಿಗೆ.
ಏ ಅಮ್ಮೊಗ ಸಿದ್ಧ ಕಾರಿಕ ಬಂಡರ ನೀಡನವರ ಸಂತನ ಕೊಟ್ಟ ಹೇಳನ ಕೂಗಿ.
ಅವರ ಹುಡುಗಿ
ಏ ಮೊದಲ ಹುಟ್ಟಿದ ಕೂಸಿಗೆ ನನ್ನ ಮತಕ ಬಿಡುವಂದ ಅಮ್ಮೋಗಿ ವಚನ ಕೊಟ್ಟರೇನ ಮಾತಿಗೆ.
ಏ ವಾಡ್ಡೆ ಒಲಗದಗವಾದ ಗೆಲುವು ಕುಂತಿರಬಾದಾಗೆ ಎಂದ ಆಡ್ಬೇಡ ಸೀತರಿಗೆ ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮುಟ್ಟಲ ದಂಡಿಗೆ ಅಂತೆ ತವರು ಕುಂತರ ಮೂಲಿಗೆ.
ಏ ಜಾಬುಗೊಂಡ ಕನ ಬಾಯಿ ಕಾರಿಕ ಬಂಡರ ಬಗಶರ ಮನಿಗೋಗಿ ನವಮಾಸ ತುಂಬವ ಮಡದಿ.
ನಾನು ಯೋಗಿ
ಏ ಕನಬಾಯಿ ಹೊಟ್ಟಿಲೆ ಮಾದುಲಿಂಗಂದು ಗರ್ಭಧಾರಣಾಗಿ ಕೇಳಾರಿ ಮುಂದಿನ ಸಂಧಿಗೆ.
ಆಗಿ ಮುಂದಿನ ಏ ವಾಟೆ ವಾಲಾಗದಾಗ ವಾದ ಗಿಲಿವು ಕುಂತಿರಬಾದಾಗೆ ಎಂದ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮೂಟಲ ದಂಡಿಗೆ, ಅಂತಿದ್ದವ್ರು ಕುಂತಾರೆ ಮೂಲಿಗೆ.
ಏ ಚಾಪುಗೊಂಡ ಕನಬಾಯಿ ಕಾರಿಕ ಬಂಡರ ಬಗಸರ ಮನಿಗೋಗಿ ನವಮಸ ತುಂಬೆವ.
ತುಂಬವನಿಗೆ.
ಏ ಕನಬಾಯಿ ಹೊಟ್ಟಿಲೆ ಮಾಧುಲಿಂಗಂದು ಗರ್ಭಧಾರಣಾಗಿ ಕೇಳಾರಿ ಮುಂದಿನ ಸಂದಿಗೆ.
ಏ ವಾಟೆ ವಾಲಾಗದಾಗ ವಾದ ಗಿಲಿವು ಕುಂತಿರವಾದಾಗೆ ಎಂದ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮೂಟಲ ದಂಡಿಗೆ, ಅಂತಿದ್ದವ್ರು ಕುಂತಾರೆ ಮೂಲಿಗೆ.
ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಭೀಮ ನದಿಯ ದಡಿಗಿ ಅಮಸಿದ ಎರಿಕುಂತ ಗದ್ದಿಗೆ.
ನದಿಯ ತಡಿಗೆ ಏರನಿಗೆ
ಏ ಸಿದ್ದೂನ ಕವನ ಬಿಟ್ಟಂಗ ಬಾಣ ಗುರಿ ಇಟ್ಟ ವೈರಿಗೆ, ಕೇಳ ತಮ್ಮ ಗುರಿ ಇಟ್ಟ ವೈರಿಗೆ.
ಗುರಿಟ ವೈರಿಗೆ. ಏ ವಡ್ಡೆ ಒಳಗದಗವಾದ ಗೆಲುವು ಗೊತ್ತಿರಬಾದಾಗೆ ಆಡ್ಬೇಡ ಸೀತರಿಗೆ, ತಿಳಿಲಾರ್ದ ಸಾದ ಹಾಕ್ಬೇಡವಾದ ಮುಟ್ಟಲ ದಂಡಿಗೆ, ಅಂತಿದ್ದವ್ರು ಕೂತಾರೆ ಮೂಲಿಗೆ.
ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಭೀಮ ನದಿಯ ದಡಿಗೆ ಅಂಶದ ಎರಿಕುಂತ ಗದ್ದಿಗೆ.
ನದಿಯ ತಡಿಗೆ ಗದಿಗೆ
ಏ ಸಿದ್ದೂನ ಕವನ ಬಿಟ್ಟಂಗ ಬಾಣ ಗುರಿ ಇಟ್ಟ ವೈರಿಗೆ, ಕೇಳ ತಮ್ಮ ಗುರಿ ಇಟ್ಟ ವೈರಿಗೆ.
ಬಾಣ ಗುರಿಟ ವೈರಿಗೆ. ಏ ವಡ್ಡೆ ಒಳಗದಗವಾದ ಗೆಲುವು ಕುಂತಿರಬಾದಾಗೆ ಆಡ್ಬೇಡ ಸೀತರಿಗೆ, ತಿಳಿಲಾರ ಸಾದ.